ಗುಟುರು ಹಾಕಿದ್ರೆ ಅಕ್ಕಪಕ್ಕದ ಹಳ್ಳಿ ನಡುಗಬೇಕು. ಕಾಲಿನ ಧೂಳು ಎದ್ದರೆ ಆಕಾಶ ಮುಟ್ಟಬೇಕು. ಕಣಕ್ಕೆ ಇಳಿಯೋವರೆಗೂ ಅಷ್ಟೇ ಬೇರೆಯವರ ಅಬ್ಬರ. ಇವನು ಅಖಾಡಕ್ಕೆ ಎಂಟ್ರಿ ಕೊಟ್ಟರೆ ಶುರುವಾಗುತ್ತೆ ಅಸಲಿ ದರ್ಬಾರ್. ಇದು ಹಾವೇರಿಯ ಮಣ್ಣಿನ ಗತ್ತು. ಇವನೇ ನಮ್ಮ ಹರ್ಷ, ರಾಣೆಬೆನ್ನೂರಿನ ಅಸಲಿ ತಾಕತ್ತು. ಎಲ್ಲರಿಗೂ ಕನ್ನಡ ಕಾರ್ನರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಿಮ್ಮ ಹೋರಿ ಬಗ್ಗೆ ವಿಡಿಯೋ ಮಾಡಬೇಕು ಅಂದರೆ ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಜನರು ಲಕ್ಷ ಕೊಟ್ಟು ಕಾರು ತಗೋತಾರೆ, ಬಂಗ್ಲೆ ಕಟ್ತಾರೆ. ಆದ್ರೆ ನಮ್ಮ ಪ್ರಕಾಶ್ ಬುರುಡಿಕಟ್ಟಿ ಅಣ್ಣನವರು ಅವರು ತಮಿಳುನಾಡಿಗೆ ಹೋಗಿ ಸುಮಾರು 9 ಲಕ್ಷ ರೂಪಾಯಿ ಕೊಟ್ಟು ಈ ರಾಜನನ್ನ ಕರ್ಕೊಂಡು ಬಂದ್ರು. ಯಾಕೆ ಗೊತ್ತಾ? ಹಾವೇರಿ ಜಿಲ್ಲೆಯ ಹೋರಿ ಹಬ್ಬದ ಇತಿಹಾಸದಲ್ಲಿ ರಾಣೆಬೆನ್ನೂರಿನಿಂದ ಒಂದು ಹೊಸ ಅಧ್ಯಾಯ ಬರೆಯೋಕೆ. ಈ ಹೋರಿಗೆ ಹರ್ಷ ಅಂತ ಹೆಸರಿಟ್ಟಾಗ ಕಣ್ಣೀರು ಹಾಕದವರಿಲ್ಲ. ಶಿವಮೊಗ್ಗದ ಹಿಂದೂ ಕಾರ್ಯಕರ್ತ ಹರ್ಷನ ನೆನಪಿಗಾಗಿ ಈ ಹೆಸರಿಡಲಾಗಿದೆ. ಹರ್ಷನ ತಾಯಿ ಈ ಹೋರಿಯ ಹಣೆಗೆ ತಿಲಕ ಇಟ್ಟಾಗ ತನ್ನ ಮಗನೇ ಹೋರಿಯ ರೂಪದಲ್ಲಿ ಬಂದಿದ್ದಾನೆ ಅಂತ ಇಡೀ ಕರ್ನಾಟಕ ಭಾವಿಸಿತ್ತು. ಇದು ಬರೀ ಸ್ಪರ್ಧೆಯಲ್ಲ, ಇದು ರಕ್ತದ ಸಂಬಂಧ. ಹುಲಿ ಹಸಿದ್ರು ಹುಲ್ಲನ್ನ ತಿನ್ನಲ್ಲ. ಈ ರಾಜ ಕಣಕ್ಕೆ ಇಳಿದ್ರೆ ಯಾರನ್ನೋ ನೋಡಿ ಹೆದರಲ್ಲ. ಕೊರಳಲ್ಲಿ ಕಟ್ಟಿರೋ ಕೊಬ್ಬರಿ ಮುಟ್ಟೋಕೆ ತಾಕತ್ತು ಬೇಕು. ಇವನ ಓಟಕ್ಕೆ ತಡೆ ಹಾಕೋಕೆ ಅದೃಷ್ಟ ಇರಬೇಕು. ಬೈಕು, ಬಂಗಾರದ ಉಂಗುರ, ಲಕ್ಷಾಂತರ ನಗದು ಬಹುಮಾನ. 227 ಅನ್ನೋ ಈ ನಂಬರ್ ಇವತ್ತು ಸೋಲಿಲ್ಲದ ಸರದಾರನ ಗುರುತು. ರಾಜನಿಗೆ ರಾಜನ ಮರ್ಯಾದೆ ಸಿಗಲೇಬೇಕು. ದಿನಕ್ಕೆ ಎರಡು ಹೊತ್ತು ವಾಕಿಂಗ್, ಪೌಷ್ಟಿಕ ಆಹಾರ. ಹಬ್ಬದ ದಿನ ಹಣೆಗೆ ಬೆಳ್ಳಿಪಟ್ಟಿ, ಕೊರಳಿಗೆ ಕೊಬ್ಬರಿ ಸರ ಕಟ್ಟಿ ರೆಡಿಯಾದ್ರೆ ಅಬ್ಬಬ್ಬಾ, ಸಾಕ್ಷಾತ್ ನಂದೀಶ್ವರನೇ ಭೂಮಿಗೆ ಬಂದಂತೆ ಕಾಣುತ್ತಾನೆ. 10 ಜನ ಸೇರಿ ಅಖಾಡದಲ್ಲಿ ಹೂಯ್ ಅಂದ್ರೆ ಹೆದರೋನಲ್ಲ ಇವನು. 1000 ಜನ ಎದುರಾದ್ರೂ ಸೀಳ್ಕೊಂಡು ಹೋಗೋ ಹುಂಬ ಇವನು. ಹಿಡಿಯೋ ಗಂಡುಗಲಿಗಳು ಎಷ್ಟೇ ಇರಲಿ, ಈ ಕಣಕ್ಕೆ ಕಲಿ ಅಂದ್ರೆ ಅದು ಒಬ್ಬನೇ. ಅವನೇ ರಾಣೆಬೆನ್ನೂರು ಕಾ ರಾಜ. ನಿಮ್ಮ ಊರಲ್ಲಿ ಇವನ ಓಟ ನೋಡಿದ್ದೀರಾ? ಈ ರಾಜನ ಬಗ್ಗೆ ನಿಮ್ಮ ಅಭಿಮಾನವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಎಲ್ಲ ಹೋರಿ ಅಭಿಮಾನಿಗಳಿಗೆ ತಲುಪಲಿ.